ಮೆಣಸಿನಕಾಯಿ ಮಾರಿದ ಹಣವನ್ನು ಬ್ಯಾಂಕ್ನಿಂದ ಬಿಡಿಸಿಕೊಂಡು ಹೋಗುತ್ತಿದ್ದ ವೇಳೆ ಗಬ್ಬೂರು ಗ್ರಾಮದಲ್ಲಿ ಹಣ್ಣು ಖರೀದಿಸುತ್ತಿದ್ದ ವೇಳೆ ಗಾಡಿಯಲ್ಲಿ ಇಟ್ಟಿದ್ದ 7 ಲಕ್ಷ ಹಣವನ್ನು ಖದೀಮರು ಹೊತ್ತೊಯ್ದ ಘಟನೆ ನಡೆದಿದೆ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಗೊಬ್ಬೂರು ಗ್ರಾಮದಲ್ಲಿ ಘಟನೆ ಜರುಗಿದೆ. ಕಣ್ಣು ಮಿಟುಕಿಸುವಷ್ಟರಲ್ಲಿ ಬೈಕ್ನಲ್ಲಿ ಇಟ್ಟಿದ್ದ 7 ಲಕ್ಷ ಹಣ ಎಗರಿಸಿದ್ದಾರೆ. ಬೈಕ್ ಮಾಲೀಕ ಶ್ರೀನಿವಾಸ್ ಹಣ್ಣು ಖರೀದಿಯಲ್ಲಿ ಮಗ್ನನಾಗಿದ್ದ. ಇದೇ ಸಮಯ ನೋಡಿಕೊಂಡು ಹಣ ಎಗರಿಸಿದ್ದಾರೆ. ಮೆಣಸಿನಕಾಯಿ ಮಾರಾಟ ಮಾಡಿದ ಹಣವನ್ನು ಬ್ಯಾಂಕ್ನಲ್ಲಿ ಡ್ರಾ ಮಾಡಿಕೊಂಡಿದ್ದು ಗಮನಿಸಿದ ಖದೀಮರು ಫಾಲೋ ಮಾಡಿಕೊಂಡು ಬಂದಿದ್ದಾರೆ. ಈ ವೇಳೆ ಸಮಯ ನೋಡಿ ಹಣ ಎಗರಿಸಿದ್ದಾರೆ. ಖದೀಮರ ಕೈ ಚಳಕ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಮಠ ಮಠ ಮಧ್ಯಾಹ್ನವೇ ಹಣ ಎಗರಿಸಿ ಬೈಕ್ ಮೇಲೆ ಪರಾರಿಯಾಗಿದ್ದಾರೆ. ವಿಡಿಯೋದಲ್ಲಿ ಕಾಣುವಂತೆ ಬಿಳಿ ಅಂಗಿ ತೊಟ್ಟು ಬಂದ ವ್ಯಕ್ತಿ ಬ್ಯಾಗ್ ಎಗರಿಸುತ್ತಾನೆ. ನೀಲಿ ಅಂಗಿ ತೊಟ್ಟ ಡಿಸ್ಕವರಿ ಬೈಕ್ ಮೇಲೆ ಬಂದ ಮತ್ತೋರ್ವ ಸೇರಿ ಇಬ್ಬರು ಪರಾರಿಯಾಗುತ್ತಾರೆ. ಹಣ್ಣು ಖರೀದಿ ನಂತರ ಬೈಕ್ ಬಳಿ ಬಂದು ನೋಡಿದಾಗ ಹಣದ ಬ್ಯಾಗ್ ಕಾಣೆಯಾಗಿದ್ದು ಕಂಡು ಕೂಡಲೇ ಗಬ್ಬೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾನೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ.